ಮದುವೆ ಗಿದ್ವಿ ಮಾಡ್ತೀರಿಲ್ಲ ನಮ್ದು? ಏನು ಹಿಂಗೆ ಹೋಗುಮ್ ನಾವು?
ಮದುವೆ
ಮಾಡ್ರಿ ಮತ್ತೆ, ವಯಸ್ಸಾಯ್ತು, ವಯಸ್ಸಾಗ್ಯದ, ಮದುವೆ ಮಾಡ್ರು.
ಏ ಯಾಕೆ ಒದರ್ತಿ?
ನಿಯಮ
ವಯಸ್ಸಾಗ್ಯದ ಗೊತ್ತದ, ಇಡೀ ಊರಿಗೆ ಗೊತ್ತಾಗ್ಯದ ಎಂದಾಗ್ಯದ್ದು. ಏನು ನೀ ಮಾಡಾಗ ಮದ್ವೆ ಮಾಡ ವಾಲ್ಯ ನಾವ ಈಗ ಮದ್ವೆ ಮಾಡ ಮದ್ವೆ ಮಾಡತ್ತತಿ. ಅವಾಗ ನಿನಗೆ ಎಷ್ಟು ಸರಿ ಹೆಣ್ಣು ನೋಡು ನಡಿಯೋ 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 ಅಂತಂದು ನೋಡಿದ್ರೆ ಬರೇ ನಾಚ್ಕೋತಿದ್ದಪ್ಪ. ನಾಚೋದಂದ್ರೆ ಏನು, ಹೆಣ್ಮಕ್ಳಿಗಿಂತ ಕಣ್ಣಿಟ್ಟು ನಾಚ್ಕೋತಿದ್ದಿ. ಆ ಹೆಣ್ಮಕ್ಳೇ ಬಂದು ನಿನ್ನ ಮುಂದೆ ಕೂತರು ಹಿಂಗೆ ನೋಡ್ತಿದ್ದಿ.
ಮದುವೆ ಮಾಡ್ರಿ ನೋಡ್ರಿ, ಒಂದರ ಮಂದ್ಯಾಗದಿರ ಇದ್ರಾಗದಿರ.
ಅಲ್ಲೋ ನಿನಗೆ ಎಷ್ಟು ಹೆಣ್ಣು ತೋರಿಸ್ಬೇಕು ಅವಾಗ? 28 ಹೆಣ್ಣು ತೋರಿಸಿದ್ರು ಅಷ್ಟು ರಿಜೆಕ್ಟ್ ಮಾಡಿದಿ. ಯಾಕಂದ್ರೆ ಸಾಧನೆ ಮಾಡ್ತೀನಿ ಅಂದಿ, ಗುರಿ ಮುಟ್ತೀನಿ ಅಂದಿ, ಅದುವರೆ ಮಾಡಿದೆ, ಅದನ್ನೂ ಮಾಡಲಿಲ್ಲ. ನೀನು ಹಣೆ ಬರ್ಕ್ ಏನಾರೇ ಮಾಡ್ದಿ? ಬರೀ ಏನು ಮಾಡ್ತಿದ್ ಗೊತ್ತನು? ನಾ ಗುರಿ ಮುಟ್ಬೇಕು, ಸಾಧನೆ ಮಾಡ್ಬೇಕು. ಮಾಡ್ಕೋ, ಸಾಧನೆ ಮಾಡೇ ಮದುವೆ ಮಾಡ್ಕೋ. ಈಗ ಎಷ್ಟು ತೋರಿಸ್ಬೇಕು ನಿನಗೆ? ನನಗಂತೂ ನೋಡಪ್ಪ ಈಗ ವಯಸ್ಸಾಗ್ಯದ, ನನಗೆ ನೀಗುವುದಿಲ್ಲ. ಭಾಳ ಹೆಚ್ಚು ಮಾತಾಡಿದ್ರೆ ನಾವು BP ಅವರು, BP ಅದ, ನಿನಗಂತೂ ಗೊತ್ತೇ ಅದ. ಅದಕ್ಕೆ ನೋಡು, ನೀ ಗುರಿ ಮುಟ್ಟು, ಸಾಧನೆ ಮಾಡು, ಮದುವೆ ಆಗು. ನಾನು ಹೇಳರೆ ಹೇಳು, ಬಿಟ್ಟರೆ ಬಿಡು. ಏ ಸಂಗು, ನೀ ಒಂದು ಕೆಲಸ ಮಾಡು. ಹೆಣ್ಣಂತೂ ನಿನ್ನ ಸೇಂಗಿಲ್ಲ, ಯಾರೂ ಕೊಡಂಗಿಲ್ಲ. ನೀ ಲೈನ್ ಹೊಡೆದು ಮದುವೆ ಆಗು. ಈಗ ಮದುವೆ ಹಾಕಿಸಿ ಅಂದ ನನಗೆ ಮೊಮ್ಮಕ್ಕಳು ಕೊಡು, ಆಡಿಸ್ತೀನಿ, ವಯಸ್ಸಾಯ್ತು ಹೊಕ್ಕಿನಿಗೋ ನಿನ್ನ.
ಮದುವೆ ಆಗೋಲಾಗಿದಿಲ್ಲ, ಮೊಮ್ಮಕ್ಳು ಬೇಕಂತ ಮದುವೆ ಆಗೋಲಾಗೈತಿ. ಯಾರು ಅದಿರಿ ಬರ್ರಿ.
ಆತದ ಆತದ, ಸಮಾಧಾನ ಮಾಡ್ಕೋ.
ಮದುವೆ ಆಗೋಲಾಗ್ಯದ, ಮೊಮ್ಮಕ್ಳು ಆಡಿಸನತ್ತೀವ.
ಈಗ ನೀ ತಲೆ ಕೆಡ್ಸೋಬೇಡ. ಒಂದು ಹೆಣ್ಣಿಗೆ ಒಂದು ಗಂಡಿಗೆ ಜೋಡಿ ಮಾಡೇ ಇರ್ತಾನೆ ದೇವ್ರ.
ಎಲ್ಲಿ 34 ವರ್ಷ ಐತಿನ, ಎಲ್ಲಿ ಜೋಡಿ ಮಾಡ್ಯಾನೋ, ಎಲ್ಲಿ ಮಾಡ್ಯಾನೋ.
ಅಡ್ಡಾಡಿ ಈಗ ನಾಚಿಕೆಟ್ಟು ನಾಯಿ ಹಂಗ ಅಡ್ಡಾಡು, ಅಡ್ಡಾಡಿ ಮದುವೆ ಆಗು. ಏ ಹೋಗ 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 ನಡಿ.
ನಾ ಮನಿ ಬಿಟ್ಟು ಹೋಕಿನಾಳ, ನಾ ಮನಿ ಬಿಟ್ಟು ಹೋಕಿ. ನಾನು
ಹೋಗ ಹೋಗ ಆ ಕಡೆ ಹೋಗು. ಮಾರಿನ ತೋರಿಸ್ಬೇಡಿ, ಹೊಳ್ಳಿ ಬರಕ ಹೋಗ್ಬೇಡಿನ. ಬಂದ್ಗಿಂದ ಯಾ ಮತ್ತಿನ್ನ ಬಂದ್ರ ನೋಡಿನ. ಮೊದಲೇ ನನಗೆ ಆರಾಮ್ ತಪ್ಪ್ಯದ, ಮೊದಲೇ ನಮಗೆ ತಲೆ ಕೆಟ್ಟ.
ಒಂದು ಚಾ ಕೊಡೋಣ. ಇಲ್ಲೇ ಹುಡುಗಿನೂ ಚಂದ ಅದಾಳ, ಹೆಂಗೋ ನಮ್ಮ ಅಪ್ಪನು ಲವ್ ಮಾಡಿ ಮದುವೆ ಆಗಕ್ಕೆ ಪರ್ಮಿಷನ್ ಕೊಟ್ಟಾನ. ಟ್ರೈ ಮಾಡೋದಪ್ಪ, ಪ್ರಯತ್ನ ಪಡ್ರಿ, ಏನಾಗೋದೈತಿ. ಭಾಳ ಆದ್ರೆ ಇಲ್ಲ ಅಂತಾಳ. ಮಕ್ಕಳು ಮ್ಯಾಗತ್ತಾಳ ಅಲ್ಲಿ.
ಹ್ಞೂ ಇದೆ. ಅದು ಆ್ಯಕ್ಚುಲಿ ನಾ ಭಾಳ ದಿನದಿಂದ ನೋಡತ್ತೀನವೇ.
ಹೇಳ್ರಿ ಅಂಕಲ್, ಏನು ಹೇಳಕತ್ತೀರಲ್ಲ?
ಅಂಕಲ್ ಅಂದಿ?
ಹಾಂ.
ನನಗೆ ಅಂಕಲ್ ಅಂದಿ?
ಹಾಂ, ತಲೆ ಕೂದಲೆಲ್ಲ ಬೆಳಗಾಗವಲ್ಲ, ನಿಮ್ಗೆ ಅಂದಿನಿ, ಇನ್ಯಾರಿಗಂದಿನಿ? ಹೇಳ್ರಿ ಅಂಕಲ್ ಅಂದೆ.
ಯಾವ ಸಾಲೆ?
ಇಲ್ಲ, ಇಂಗ್ಲೀಷ್ ಮೀಡಿಯಮ್ ಶಾಲೆ.
ಇಂಗ್ಲೀಷ್ ಮೀಡಿಯಮ್ ಕಲಿಯಾಕತ್ತೀನಿ. ಕಲಿ ಕಲಿ.
ಹಾಂ.
ಅಂಕಲ್ ಹೇಳ್ಕೊಡ್ತಾರಲ್ಲ ಅಲ್ಲಿ, ಅದಕ್ಕೆ ಯಾರು ಬೇಕಾದ ಅನ್ಕೊಂತ ತಿರ್ಗೋದಲ್ಲ.
ಹ್ಞೂ.
ಏನ್ ಮಾಡತ್ತೆ? ಏ ಯಾರಿವ ಯಾರ
ಯಾರವೇ?
ಇವ ನನ್ನ ಬಾಯ್ ಫ್ರೆಂಡು.
ಏನಾಯ್ತು ಆಕಿ ಜೋಡಿ ಮಾತಾಡಕ್ ನಿಂದ? ಏಯ್
ಇಲ್ಲಪ್ಪೇ, ನಾ ಆ ಹುಡುಗಿ ನಿಂತಿದ್ಲ, ಸುಮ್ಮನೆ ನಿಂತಿದ್ದೆ ನಾನು.
ನಿಂದೇನೈತೆ ಒಂದ್ ಜೋಡಿ ಮಾತಾಡೋದು?
ನಾನು ಸ್ಕೂಲ್ಗೆ ಹೋಗಕ್ಕೆ ನಿಂತಿದ್ನಾ, ಇವ ಅಂಕಲ್ ಆಯ್ ಮಾಡಿ ನಕ್ಕರು ಕರೆದ್ರು, ಅದಕ್ಕೆ ಬಂದೆ, ಲಾಲಿಪಾಪ್ ಕೊಟ್ರು.
ಏ ಆಕಿನ ಕರೆದ್ರೆ ಯಾಕೆ ನನ್ನ ಹುಡುಗಿ ಅದಾಳ, ನೀನೇನು ಅಗ್ರಿ ಆಡಿದ್ರೆ ಇಲ್ಲೇ ಊತ ಹಾಕ್ಬಿಡ್ತೀನಿ.
ಅಲ್ಲಪ್ಪ,
ಮತ್ ಅಲ್ಲ ನೀ ಸುಮ್ಮನಿರ. ಮೊದ್ಲ ನಮ್ಮ ಹುಡುಗ ಸೈಕ್ ನನ್ನ ಮಕ್ಳ ಒಂದ್ ಸ್ಟ್ರಿಂಗ್ ಕೊಟ್ರಗ ಇಲ್ಲಿ ನೋಡ ಕುತ್ತೆ ನಂಗೆ ಕೊಯ್ದಾಕ್ಬಿಡ್ತಾರ. ತಮ್ಮ ಆರಾಮಾಗಿ ಅದಿಗೆ ಆರಾಮಾಗಿರ. ಬದ್ದ ತಲೆ ಕೂಡ ಬೆಳಗದೇವ, ಇನ್ನೊಂದು 4-5 ವರ್ಷ ಬದುಕ್ತೆ, ಆರಾಮಾಗಿರ. ಇಲ್ಲಾಂದ್ರ
ಏ ರಾಜು ಬೇಡ ರಾಜು, ಅಂಕಲ್ ಹೊಡಿಬೇಡ ರಾಜು.
ಚುಚ್ಚ. ಏಯ್ ನಿನ್ ಗೊತ್ತಾಗತ್ತೆ ಇಲ್ಲ, ಬುದ್ಧಿ ಐತಿಲ್ಲ ನಿನ್ಗೆ?
ಏ ಯಾರಿಗೆ ಅಂಕಲ್ ಅನ್ನಕತ್ತಿ ಬೇ? ಯಾರಿಗೆ ಅಂಕಲ್ ಅನ್ನಕತ್ತಿ ನೀನು?
ನಿಮಗೆ ಅಂದಿನ ಅಂಕಲ್.
ಏಯ್ ಯಾರಂಗ್ ಕರೆದು ಹೋಗ್ಬಿಡದ ನಂಗ ಬುದ್ಧಿ ಐತಿಲ್ಲ ನಿನಗೆ?
ಮತ್ತ ಅಂಕಲ್ ಅಂತ ತಲೆ
ಆ
ಅವೇನಂದ ಹೆರಿಡಿಟಿಗೆ, ಟೆನ್ಷನ್ಗೆ, ಸ್ಟ್ರೆಸ್ಸಿಗೆ ಆಗ್ಯಾವ. ತಪ್ಪ
ನೋಡ್ತಪ್ಪ, ನೀನ್ ಇನ್ನೊಮ್ಮೇನಾದ್ರ ಮಾತಾಡೋ ಗೊತ್ತಾತಂದ್ರ ಚುಚ್ಚ ಬಿಡ್ತೀನಿ.
ಆಯ್ತು ಬಿಡು ಮಾರ್ರೆ, ಬಿಡು, ಆಯ್ತು ಬಿಡು.
ಹಾ
ಅಮ್ಮ ಸಮಾಧಾನ ಮಾಡ್ಕೋ, ತಪ್ಪಾಗ್ಯದ. ಇಲ್ಲ ನಾ ಹೇಳ್ತೀನಿ, ತಪ್ಪಾಗ್ಯದ, ಏನಾಗಲ್ಲ. ಯಾವ್ರು ನಿಂದು?
ಚೆನ್ನೂರಲ್ಲೇ ಹೆಬ್ಬುಲೆ ನಕ್ರ ಮಾಡಿದೆ ಚುಚ್ಚ ಬಿಡ್ತೀನಿ.
ಬ್ಯಾಡಪ್ಪ, ನಮ್ಮವ್ರು ಅದಾರ, ನಮ್ಮ ಪರಿಚಯದಾರ ಸಿನ್ನೂರು ಅದಾರ, ನಮ್ಮ ಮಾವದಾರ ಅದಾರ, ನಮ್ಮ ಅಂತಮ್ರ ಅದಾರ ಅಲ್ಲಿ. ನಾ ಮಾತಾಡ್ತೀನಿ, ತಪ್ಪು ತಿಳ್ಕೊಬೇಡ. ಇನ್ನು ಮ್ಯಾಗಿಂದಕ್ಕೆ ನಮ್ಮ ತಂಗಿ, ನೀ ನಮ್ಮ ಮಳೆ ಚಂದಿರ್ರಿ. ಹಾಂ, ಏನು ಹೇಳ್ತೀನ, ಚಂದಿರ್ರಿ, ಒಟ್ಟು ಚಂದಿರ್ರಿ ಹೋರಿ.
ಹ್ಮ್
ನಾ ಹಂಗೆ ಯಾರು ನಾವು ನೀವು ಒಂದೇ ಒಪ್ಪಿ ಜಗಳ ಆಡ್ಬಾರ್ದಂಗೆ.
ಬಾ
ಹಾಂ, ಚಾಕು ಹುಷಾರು, ಅಲ್ಲಿ ಇಟ್ಕೋಬಾರ್ದು ಹಳ್ಳಿ.
ಆತ ಆತ. ಹ್ಮ್
ಆಮೇಲೆ ಏನ್ರ ಜೀವನ ಒಂದೇ, ತಾಯ್ತಾ ಒಂದೇ, ಕಟ್ ಆಯ್ತಂದ್ರೆ ಏನು ಮಾಡ್ತೆ ಆಮೇಲೆ ಕಿರಿಕಿರಿ.
ಹಿಡ್ಕದ್ನ.
ಹುಷಾರಾವಿ ಚಾಕು ಕೊಡೋರಿ ಮನೆಗೆ ಒಯ್ದು. ಹಾಂ,
Bye uncle.
ಒಂದ್ಸಲ ಅನಿಸ್ತದ ಜಗತ್ನಾಗಿರೋ ಪ್ರಾಬ್ಲಮ್ ಎಲ್ಲ ನನಗೆ ಅದಾವನ. ಏನು ಮಾಡಿದೆ ನಾನು? ಹಾಯ್ ಮಾಡ್ದೆ, ಮಾತಾಡಕತ್ತಿದ್ದೆ. ಓ ಬಂದು ಸ್ಟಿಂಗ್ ಹೊಡೆದ್ರೆ ಹೇಳ್ದಕ್ಕ ಸ್ಟಿಂಗ್ ಓಡಿಸಿದ್ರು. ಇಂಥ ಬರ್ಗೆಟ್ ಹೋಗ್ಯದ ನಮ್ಮ ಸಮಾಜ. ಸ್ಟಿಂಗಿಗೆಲ್ಲ ಮಳ್ರಕ್ಕವ.
ಯಾಕಪ್ಪ ಸಂಗಪ್ಪ ಇಲ್ಲ ಕುಂತಿದ್ದಲ್ಲ? ಹಾ, ಏನು ಕೆಲಸ ಕಾರ್ಯ ಏನಿಲ್ಲ?
ಸುಮ್ಮನೆ ನೀವು ಬರ್ತೀರಿ ಹೆಚ್ಚಾಗಿ ಹೇಳ್ತಾರೆ ಕುಂತ.
ಏ ಸಂಗು, ಯಾಕೆ ಹಿಂಗೆ ಕುಂತಿದ್ದಿ ಗಂಡ ಸತ್ತು ರಾಣಿ ಕುಂತಂಗ?
ಬ್ಯಾಂಕ್ ಎತ್ತದ ಮತ್ತೆ ತುಪ್ಪ ಇಟ್ಟು ಶುರು ಮಾಡಿ ನೀ ಏನು ಮರ್ಯ ಕಡೆ.
ಏನು ಕೊಡಿ, ಕಾಲೇಜಾಗಿದ್ದಾಗ ಲವ್ ಮಾಡಿ ಮದುವೆ ಆಗ ಮದುವೆ ಆಗಂತ ಬಡ್ಕೊಂಡು ಸತ್ಯಪ್ಪ ದೋಸ್ತರೆಲ್ಲ ಹೊಯ್ಕೊಂತ, ನೀನು ಮದುವೆ ಬೇಡ, ನಾನು ಸಾಧನೆ ಮಾಡ್ತೀನಿ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದೆ.
ನಾನು
ಹಾಂ, ಏ
ಸಾಧನೆ ಮಾಡ್ಬೇಕು ಅಂತ ಇತ್ತು ಆಸೆ ಆಲಿಲ್ಲ, ಏನು ಮಾಡಲಿ, ರೋದನೆ ಆಗದ ಲೈಫ. ಸುಮ್ಮನೆ ತಲೆ ಏನಂತಾರ, ಸುಮ್ಮನೆ 34 ಆಯ್ತು, ಹೋಗೋರು ಅಂಕಲ್ ಹಂಗೆ ಗೊತ್ತಾವು. ಸುಮ್ಮನೆ ನಿಮ್ದೆಲ್ಲ ಮದುವೆಯಾಗ ಆರಾಮದಿರಿ, ನಮ್ದು ಯಾಕೆ ಹೊಟ್ಟೆ ಉರಿಸ್ತೀರಿ?
ಅಲ್ಲ ಅಲ್ಲ, ಮೊನ್ನೆ ಒಂದು ಫೋನ್ ಬಂದಿತ್ತು, ಗಂಡು ಸತ್ತಿದ್ದೈತಂತ ಮಾಡ್ಕೊಂತ ಹೆಂಗೆ?
ಹೊಡಿತೇನು ತೆಗೆದು ಹೊಡಿ ಹೊಡಿ ಹಂಗಿದ್ರು.
ಏ ಈ ವಯಸ್ಸಿಗೆ ಇನ್ಯಾವ ಸಿಗ್ತಾವು, ಯಾವುದೋ ಒಂದು ಕಟ್ಕೊಂಡು ಸಾಯಿ.
ನೀವೇನು ಸುಮ್ಮ ಕುಂದಿರ್ತೆ, ನಿಮ್ಮ ಕಾದ ಕ್ಯಾಮಣ ಕಿವಿ ಹಾಕ್ಬೇಕು ನಿಮಗ.
ನೋಡ್ಲಿ, ಮದುವೆ ಆಗ್ಲಾರ ತಿಂದು ತಿಂದು ಎಮ್ಮಿ ಬತ್ತಂಗೆ ಬತ್ತಿದ್ದಿ.
ನಿಂದು ನೋಡಲೆ, ನಿಂದು ನೋಡು. ಆಚಾರ್ಯಗಳು ಸಾವುಕಾರ ನಾಲ್ಕು ಕತ್ತಿಗೆ ಮೇಯ್ಸಿದ್ದಾತು ಹೊಲ್ದಾಗ.
ಲೇ, ನಂದು ಮದುವೆ ಆಗೈತಿ, ನಂದು ಬಿಡು, ನಿಂದು ನೋಡ್ಕೊ.
ಮದುವೆ ವಿಷಯ ಮಾತಾಡ್ಬೇಡ್ರಿ, ಬಿಟ್ಬಿಡ್ರಿ, ನಾ ಮಾಡ್ಕೋತೀನಿ ಏನಾಗಿತ್ತು ಬಿಟ್ರ ಬೇರೆ ವಿಷಯ ಮಾತಾಡ್ರಿ. ಅಣ್ಣ ಮೂರು ಚಾ ತೊಂಬಣ.
ಮನಿಗೆ ಬಾರ್ಲೆ, ಭಾಳ ದಿನ ತವ ಕೇಳಾಕತ್ತಾಳ.
ಬರ್ತೀನಿ ಬರ್ತೀನಿ ಬರ್ತೀನಿ.
ಯಾವಾಗ ಬರ್ತಿ? ಬಂದೇ ಇಲ್ಲ ನೀನು.
ಅದು ಬಂದ್ರೆ ನಿಮ್ಮ ಮತ್ತೆ ಮದುವೆ ಆಗಾಗಿಲ್ಲಪ್ಪ ಅವೇ. ಸುಮ್ಮನೆ ಎಲ್ಲಿ ಹೋದಲ್ಲಿ ಬಂದಲ್ಲಿ ಅದೇ ಕೇಳ್ತಾರ ಮರೆ, ಸಾಕಾಗ್ಯದ. ನಾ ಮದ್ವೆ ಆಗಿದ್ರು ನಿಮ್ಗೇನು ಲಾಭ ಬ್ರೋ? ಏನು ಲಾಭ? ನಿಮ್ಮದು ನೀವು ನೋಡ್ಕೊಂಡ್ರೆ ಮಂದಿಗೆ ಅರ್ಥ ಆಗಂಗಿಲ್ಲ.
ಏನಪ್ಪ ದೋಸ್ತ ಐತಿ, ಕೊರಗ ಜೀವ ಯಾಕಂತೇಳಿ ಕೇಳಿದ್ವಪ್ಪ. ನೀನು ನಮ್ಮ ಮ್ಯಾಗ ಸಿಟ್ಟಿಗಾರಿದ್ರೆ ಏನು ಮಾಡಮ್ ನಾವು? ಹಾಂ,
ಏನ್ ಮಧ್ಯಾಹ್ನ ಅಡ್ಗೆ ಏನ್ ಮಾಡ್ಲಿ ನಿಮ್ಗೆ?
ಅಯ್ಯೋ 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 ಬಂಗಾರಿ, ನಿನಗೇನು ಬೇಕು ಅದು ಮಾಡು ಬಂಗಾರಿ.
ನಿಮ್ಗೇನ್ ಬೇಕು ಹೇಳಿ?
ಇಲ್ಲ ಇಲ್ಲೇ ಯಾಕಲ್ಲ ಟವರ್ ಇಲ್ಲೇ ಬರ್ತಾ ನಿನಗೆ?
ಏ ನಮ್ಮ ಮೂರು ನೆಟ್ವರ್ಕ್ ನಿನ್ಗೆ ಗೊತ್ತೈತಲ್ಲೇ, ನೀವೇ ನಿನ್ನ ಕಿವಿ ಮುಚ್ಚುತ್ತೀನಿ ಸುಮ್ಮನಿರು. ಹಾಂ ಬಂಗಾರಿ ಹೇಳು, ಏನೇನು ಮಾಡ್ತಿ?
ಚಿಕನ್ ಬೇಕಾ, ಮಟನ್ ಬೇಕಾ, ಫಿಶ್ ಬೇಕಾ ಅಥವಾ ವೆಜ್ ಬೇಕಾ? ಏನ್ ಬೇಕು ಹೇಳಿ?
ನಿನ್ನ ಮನ್ಸಿಗೆ ಬಂದದ್ದು ಮಾಡವ್ವ. ಹಾಂ ಬಂಗಾರಿ, ಒಂದೇ ಒಂದು ಚುಮ್ಮ ಕೊಡ.
ಅಯ್ಯೋ, ಮನ್ಯಾಗ ಬರ್ರಿ.
ಅಯ್ಯೋ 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 ಅಯ್ಯೋ, ಅಯ್ಯೋ ಇಡ್ತೀನಿ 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 ರೀ. ಹಾಂ ಇಟ್ಟೆ ಫೋನ್ ಇಟ್ಟೆ. ಹಾಂ ಏ ಸಂಗೆ, ಏನ್ಲದು ಏನು ಹಿಂಗೆ ಚೆಲ್ಕೊಂಡಿದ್ಯಲ್ಲ ನೋಡು, ಮದುವೆ ಆದ್ರೆ ಹಿಂಗೆ ಚೆಲ್ಕೊಳ್ಳೋ ತಪ್ಪುತ್ತ.
ಸುಮ್ಮಿರು ಮರೆ, ಸುಮ್ಮಿರು, ನೀ ಏನ ಕಡೆ ಸುಮ್ ಬಿಡ್ರಿ, ಏನಂತಾರಲ್ಲ ಕಡೆ.
ಏ ಜಲ್ದಿ ಅರ್ಬಿ ಚೇಂಜ್ ಮಾಡು, ಅಲ್ಲಿ ಫೋಟೋ ಶೂಟ್ಗೊಮ್ಮ, ಇಲ್ಲಾಂದ್ರೆ ಬಂದು ಒಣ ಎಲ್ಲ ಕುಂದಿರ್ತಾವ ಅಲ್ಲಿ. ಹಾಂ
ನೀವೇನ್ರಲ್ಲ ದೋಸ್ತ ಒಬ್ಬ ತ್ರಾಸ್ನಾಗದ ಒಂದು ಮದ್ವೆ ಮಾಡ್ಬೇಕಂತ ಏನ್ರ ಐತೆ ನಿಮ್ಗೆ? ಹಾಂ, ಬರೇ ಟಿಂಗಲ್ ಮಾಡ್ತಿರಪ್ಪ, ಬರೇ ಟಿಂಗಲ್ ಮಾಡ್ತಿರಪ್ಪ.
ಲೇ ಅಲ್ಲಲ್ಲೇ, ನಿಮ್ಮ ಅಪ್ಪ 28 ನೋಡ್ದ, ಒಂದರ ಓಕೆ ಮಾಡಿದೆ. ಏ ಹೋಗ್ಲೇ ಅಪ್ಪ ಮರ, ಯಾವುದೋ ಒಂದು ನೋಡ್ತೀವಿ ಬಿಡು.
ಅದು ಬಿಟ್ಟು ಬೇರೆ ಮಾತಾಡ್ರ, ನಾನು ನೋಡ್ಕೋತೀನಿ ಹೇಳ.
ಅಲ್ಲ ಈಗ ಒಂದು ಏಜ್ ಹೆಚ್ಚಿಗಾದದ್ದಂತ ಐತಿ, 48 ಆಗ್ಯಾವಂತ ಮರ.
ಬಿಡು ಮರ, ಕೈ ಮುಗಿಲ ನೀನು. ನಿನ್ನ ನಾನೇನು ಕಾಲ ಏನು
ಏ ಸಂಗೆ ಬಾರ್ಲೇ ಇಲ್ಲಿ. ಅವರಪ್ಪ ಮದುವೆ ಮಾಡ್ಕೊ ಮದುವೆ ಮಾಡ್ಕೊ ಅಂತ ಬಡ್ಕೊಂಡ 24 ವಯಸ್ಸಿದ್ದಾಗ. ಈ ಮಗ ನಾ ಸಾಧನೆ ಮಾಡ್ತೀನಿ ಸಾಧನೆ ಮಾಡ್ತೀನಿ ಅಂತ ಬಿಟ್ಟು ಊರ್ ಮ್ಯಾಗ ಬಿದ್ದಾನೀಗ. ಹೆಣ್ಣು ಕೊಡ್ರ.
ನಾವು ಹೇಳಿದ್ವಿ, ಎಷ್ಟು ಹೇಳ್ಬೇಕು ಹಂಗೆ ಇನ್ನೇ ಹಂಗೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಯಾಕವ ಏನ ಅದಿ ಆರಾಮದಿ ಯಾವ?
ಹಾಂ, ನಾ ಇಷ್ಟು ಲಘು ಹಾಕಿ ನಾನು ನೀನು ತಗೊಂಡ ಹಾಕಿನಿ.
ಆರಾಮದಿ ಯಾವ?
ಹಾಂ, ಆರಾಮ. ನೀ ಆರಾಮದ್ಯಪ್ಪ?
ನಾನು ಆರಾಮದಿ ನೋಡುವ.
ಮದ್ವಿ?
ಹುಡ್ಗ್ಯಾಡಕತ್ತೇವ, ಇಲ್ಲೇ ತಳೆ ಹೊಡ್ದ ನೋಡಿ ಬಂದೇವ.
ಹಾಂ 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 ಹಾಂ
ಅದೇ ಅವ್ರು ನಮ್ಮ ಮನೆ ನೋಡಕ್ಕೆ ಬರೋರು ಅದಾರ. ಹ್ಞೂ
ಹಾಂ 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 ಇರ್ಬೇಕಪ್ಪ, ನಿನ್ನಂಗ ಇರ್ಬೇಕು. ಗುರಿ ಮುಟ್ಟುತನ ಮದ್ವೆ ಆಗ್ಬಾರ್ದಂತ ನೀ ಏನು ನಿರ್ಧಾರ ಮಾಡಿಯಲ್ಲ ಅದ ಚಲೋ. ಈಗಿನೂ ನೋಡು, ಮೂರ ಸಂಜೆ ಹೊತ್ತಿಗೆ ಮದ್ವೆ ಆಗಿ ಕುಂದಿರ್ತಾವ ನೋಡು. ಮದ್ವೆಯಾಗಿ ಏನು ಇರ್ತಾವ ಏನು.
ರಾತ್ರಿ ಅಡ್ಗೆ ಮಾಡೀರಿ.
ನಿನ್ನ ಇಷ್ಟ ಇದೆ ಇದು ಮಾಡು.
ವಿಠಲ
ಬಾರೋ, ಸರಿಗೆ ಸರಿ ಮಾಡ್ಕೊ, ಒಳಗೆ ನಡಿ. ಬಾ ಒಳಗೆ ಬಾ, ಒಳಗೆ ಬಾ, ಬಾ ಒಳಗೆ ಬಾ, ಒಳಗೆ ಬಾ.
ಬಾ ಬಾ, ಇಲ್ಲೇ ಕುಂದ್ರ ಬಾ ಅವ್ರು. ಏ ಬೇಡ ಬಾ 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 ಕುಂದ್ರ ಬಾ. ಇಲ್ಲ ಇಲ್ಲ ಚಲೋ, ಎಲ್ಲಿ ಒಳಗೆ ಎಲ್ಲಿ ಕುರ್ಚಿ ಮ್ಯಾಗ ಕುಂದ್ರದು?
ಬಾಯಪ್ಪ, ಕುಂದ್ರು ಕುಂದ್ರು. ಅದೇನು ಬ್ಯಾಡ ಬ್ಯಾಡ ಬಿಡಪ್ಪ, ಸುಮ್ಮ ಇಲ್ಲ ತಣ್ಣಗಿಲ್ಲ ತೆಳಗ ಕುಂದ್ರದ ಭಾಳ.
ಹ್ಞೂ
ನೀರು ತಂದೆ? ಹಾಂ, ಕೊಡು, ನೀರು ಕೊಡು. ಇಲ್ಲೇ ಕುಂತಿದಿ, ಹೋಗು ಒಳಗ ಹೋಗ.
ಎದ್ದೋಗ ಎದ್ದೋಗ,
ನಿನಗ ಹೇಳಕತ್ತ ನಿನಗೆ ಹಂಗ ಜಾಡಿಸ್ತಾವ ನೋಡು, ಹಂಗ ಹೆಂಗೆ ಜಾಡಿಸ್ತಾವ.
ಗೊತ್ತಾಗಲ್ಲ ನಿನ್ಗೆ? ಏನಾದ್ ದೋಸ್ತ, ಮತ್ತೇನು ಸಮಾಚಾರ?
ನೀರಾರ ಕುಡಿಲ್ ತಡಿಯ ತಮ್ಮ. ನೋಡು, ಗುರಿ ಮುಟ್ಟತನ ಮದುವೆ ಆಗ್ಬಾರ್ದಂತ ಹೆಂಗದ ನೋಡಿ. ಆ ನೀನು ಅದಿ ಮೂರು ಸಂಜೆ ಹೊತ್ತಿಗೆ ಮದುವೆ ಆಗಿ ಏನು ಗಳಿಸ್ತಿರೋ ಏನು ಮಾಡ್ತಿರೋ ಯಾರಿಗೆ ಗೊತ್ತು. ಅವ್ನು ನೋಡಿದ್ರೆ ಕಲಿ ನೀವು ಒಂದಿಟ್ಟು. ಚಲೋ ಬಿಡಪ್ಪ, ನಿನ್ನ ಚಲೋ. ಇಂಥ ಹುಡುಗರ ಮಕ್ಳು ಇರ್ಬೇಕು. ಬುಕ್ ಹಿಡ್ಕೊಂಡು ತೆಗಿತಾನ ಕೈಯಾಗ. ನೀ ಏನು ಹೆಂಡತಿ ಸೀರೆ ಹಿಡ್ಕೊಂಡು 24 ತಾಸು ಹೆಂಡತಿಯಿಂದ ಸುತ್ತರಿಸಿ ನೋಡಿ ಕಲಿ.
ಬುಕ್ಕಿನ ಜೊತೆ ಮದುವೆ ಹಂಗೆ ಕಾಣ್ತದ್ರಿ ನಂದು.
ಆ
ಇಲ್ಲ ಬುಕ್ಕ ತರ್ಸೀನಿ ರೀ, ಮತ್ತೊಂದು ಸಲ ತರ್ಸಿದೆ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಕಡೆ ಯಾವ ಹೆಣ್ಣು ಅದಾವನ? ನನಗೆ
ಅಯ್ಯ, ತಲೆ ಕೂದಲ ಬೆಳಗ್ಗೆ ಕೊಡೋದಿಲ್ಲ ಹೆಣ್ಣು.
ನಿನಗಲ್ಲ, ನನಗೆ.
ನನಗ್ಯಾರ? ನಾನು ಅಲ್ಲ, ನಿನಗ ಹೇಳಾಕತ್ತೀನಿ.
ನನ್ನ ಎಲ್ಲಿ ಬೆಳಗಾಗ್ಯಾವ?
ನಾ ಏನು ಮದುವೆ ಮಾಡ್ಕೊಳಕಿದ್ದೀನಿ ನಿನ್ನ ಮುಂದೆ? ಮದುವೆ ಆಗಿ ಎಲ್ಲ ಆಗೈತೆ ನಂದು, ಆಗೈತೆ.
ನನ್ನ ಎಲ್ಲಿ ಬೆಳಗಾಗ್ಯಾವ?
ಅಯ್ಯ, ಆಗ್ಯಾವ ಗೊತ್ತಾಗಲ್ಲ ವಯಸ್ಸು. ಹೆಣ್ಣ ಸಿಗೋದ ಕಷ್ಟ ಐತಮ್ಮ ಈಗ. ಏನು ಎಷ್ಟು ಹುಡುಕಿ ಆಡಿದ್ರು
ನೋಡಿ ಅವ್ವ, ಇರ್ಲಿ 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 ಅವ್ವ, ದೋಸ್ತ ದೋಸ್ತ ಅದಾನ ನೋಡಿ, ಇರ್ಲಿ ಒಂದು ಇರ್ಲಿ.
ಸಿಗೋದಿಲ್ಲಪ್ಪ, ಸಿಗೋದಿಲ್ಲ. ಗುರಿ ಮುಡ್ತೀನ ಅಂತ ಹಿಂಗ ಬೇರೆ ನೆಲದಾಗ ಇಳ್ದು ಗುರಿ ಏನು ಮುಡ್ತಿ ಅಂದಂಗೆ ಏನು ಮಾಡವ ನೀನು?
ಅವ ಏನವ ನನ್ನ ಗುರಿ? ಅವ ನನ್ನ ಗುರಿ ನೋಡವ.
ಹ್ಞೂ, ಗುರಿ ಏನು ನಿಂದು?
ನನಗೆ 20 ವಯಸ್ಸು, 20, 21 ಇದ್ದಾಗ ಆರ್ಮಿಗೆ ಟ್ರೈ ಮಾಡಿದೆ, ಆಲಿಲ್ಲ.
ಹ್ಞೂ
25ರ ತನಕ ಪೊಲೀಸಿಗೆ ಟ್ರೈ ಮಾಡಿದೆ, ಆಲಿಲ್ಲ.
ಹ್ಞೂ
25ರಿಂದ ಬ್ಯಾಂಕ್ ನೌಕರಿ ಟ್ರೈ ಮಾಡಿದೆ, ಆಲಿಲ್ಲ. ಆಮೇಲೆ LLB ಮಾಡಿದೆ, LLB ಪಾಸೇ ಆಗಲಿಲ್ಲ ನಾನು. ಈಗಂತೂ 30, 34 ಆಗಿದಂತೂ ನಾನು
ಯವ್ವ, ಅವ ಮಾಡದಿರೋದು ಏನಿಲ್ಲ, ಎಲ್ಲ ಸುತ್ತೆಲ್ಲ ಹರಿಯಾಡಿ ಎಲ್ಲ ಎಲ್ಲ ಮುಗಿಸೇ ಬಂದಾನ.
ಪಿಗ್ಮಿ ತುಂಬ್ಕೊಳಕ್ಕೆ ಹೋಗ್ತೀನಿ ಬದುಕಾಕ. ಸುಮ್ಮ ಈಗ ಮದುವೆ ಒಂದು ಆಗ್ಬೇಕಂತೇಳಿ ನನಗೂ ಸಾಕಾಯ್ತು ಜೀವನ.
ಈಗ ಆಸೆ ಆಗೈತಿ, ಸ್ವಾಭಾವಿಕಪ್ಪ, ಯಾರು ಬೇಡ.
ಹ್ಞೂ
ಮತ್ತೆ ಇಷ್ಟು ದಿವ್ಸ ಮದುವೆ ಇಲ್ಲ ನನ್ನ. ಈಗ ನಾನು ಕೇಳ್ತೀನ ತಮ್ಮ, ಅಲ್ಲೇ ಇಲ್ಲೇ ತಡಿಯಪ್ಪ ಒಂದಿಟ್ಟು ತಂಬಾಕು ಉಗುಳಿ ಬರ್ತೇನೆ.
ದೋಸ್ತ, ಮತ್ತೇನು ಸಮಾಚಾರ?
ಏನು ನೀನೇ ಹೇಳ.
ರೀ, ಅತ್ತಿರ್ ಕೇಳ್ತಾರ ಬರ್ರಿ.
ಸರಿ ಸರಿ ಮಾಡ್ಕೊ ಮೊದಲು, ಕೈ ಸರಿ ಮಾಡ್ಕೊ.
ಥೋ ನಿಮ್ಮ ಈ ತರದೆಲ್ಲ ಇದಾರ ಜನ.
ಅತ್ತಿರ್ ಕೇಳ್ತಾರ ಬರ್ರಿ, ಬರ್ರಿ ಈಗ.
ಬರ್ತೀನಿ ನಡಿ, ಬಂದೆ ನಡಿ, ಬಂದೆ ನಡಿ, ಬಂದ್ ತಡಿ, ನಮ್ಮ ಮೌಕರೆ ಹತ್ರ ಬಂದೆ.
ಎಲ್ಲು
ತಿಳಿತೈತೆ ತಿಳಿಯಂಗಿಲ್ಲ ಅಂತ ಭಾವಗಳನ್ನ ಕರ್ಕೊಂಡ್ಬರ್ತೀಯಲ್ಲ, ಮದುವೆ ಆಗಾಕ 35 ವರ್ಷ ಆತು.
ದೋಸ್ತ ಬೇವ
ಏನು ದೋಸ್ತ ದೋಸ್ತ ಇದ್ದಿದ್ದೆಲ್ಲ ಹೊರಗೆ ಇಟ್ಕೋಬೇಕು ನೀ ದೋಸ್ತ. ಮನ್ಯಾಗ ಹರಿದ ಹರಿಯದ ಹೆಣ್ರದ್ರ ಮನ್ಯಾಗ ತಿಳಿತೈತೆ, ತಿಳಿಯಂಗಿಲ್ಲ ನಿನಗೆ.
ಭಾಳ ದಿನದ ಮ್ಯಾಗ ಬಂದಿದ್ದ. ಹ್ಞೂ
ಹಾಂ, ಕರ್ಕೊಂಬರ್ಬೇಕು ಕರ್ಕೊಂಬರ್ಬಾರ್ದು ಅನ್ನೋದು ಸಣ್ಣವ ನೀನು. ನೀನು ಮದುವೆ ಆಗ್ಲಾರ್ದ ಕುಂತಾವು ನೀನು. ನೀ ಏನು ಅವ್ನ ಕೈ ಮಾಡ್ತೀನಿ? ನೀನು ಸುಮ್ ಕುಂದ್ರಕ್ ಆಗಂಗಿಲ್ಲ ಒಳಗೆ ಬಂದ್ಬಿಡ್ತಾಳೆ, ಹಿಂಗೆ ಮಾಡ್ಕೋತ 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 ಬಂದ್ಬಿಡ್ತಾಳೆ ಇಲ್ಲಿ ಸುಮ್ನಾಥ್ ಸುಬ್ಬಕ್ಕಿಗೆ. ಏನು ತಿಳಿಯಂಗಿಲ್ಲ ನಿನಗೆ ಹರಿದ ಹೆಣ್ಮಗಳಾಗಿ?
ಅಲ್ರಿ ಅತ್ತೆ, ನಾ ಏನ್ ಮಾಡೀನ್ರಿ?
ಮತ್ತೆ ಮಾತಾಡಬೇಡ, ಬಾಯಿ ಮುಚ್ಕೊಂಡು ಸೋಂಬಿರ್ಬೇಕಷ್ಟ.
ಯಾಕಿದೇನು ತಪ್ಪೈತಿ ಬೇ?
ಆಕಿದೇನು ತಪ್ಪೈತೆ ಅಂತ ಏನು ಕೇಳ್ತೆ? ಅಲ್ಲೇ ಹೆಂಡತಿ ಸರಿ ಹಿಡ್ಕೊಂಡು ಹೊಂಟೇನು, ಆಕಿದೇನು ತಪ್ಪ ಇಲ್ಲ. ಇದಾ ಮೊದಲು ಇದೇ ಕೊನೆ. ಇನ್ನೊಮ್ಮೆ ಅವನು ಏನ್ರಲ್ಲಿ ಕರ್ಕೊಂಬಂದು ನಿಮ್ನಿಬ್ಬರು ಮನೆಯಿಂದ ಹೊರಗೆ ಹಾಕಿ ಬಿಡ್ತೇನೆ. ಕಳ್ಸೋಣ ಕೇಳಿಸ್ಕೊಂಡು ಮತ್ತ.
ಭಾಳ ದಿನದ ಮ್ಯಾಗ ಬಂದನ್ ಬೇ ಅವ.
ಏ ಕಳ್ಸೋಣ, ಹೇಗೆ ಕಳ್ತೀನಿ ಅಷ್ಟು ಕೇಳು, ಕಳ್ಸ.
ಆಯ್ತವ ಆಯ್ತವ ಆಯ್ತವ.
ಅಲ್ಲೇ ಕೊಡಿ.
ಇಲ್ಲ ಇಲ್ರಿ, ಇಲ್ಲ.
ಮತ್ತೆ ಇನ್ನು ಮಾಡಿ ಜಾಡ್ಸಾಕೇನ ನಿನ್ನ ಎಷ್ಟು ಜಾಡ್ಸಕ್ ಬರಂಗಿಲ್ಲ ನನಗೂ ರಗಡು ಬರ್ತದ ಜಾಡ್ಸಾಕ. ನನ್ನ ಮುಂದೆ ಜಾಡಿಸ್ತಾಳಿಕೆ ಹೊಂಟಲ್ಲ ನಿಂದ ತೈ ಅಂತ ಹೇಳಿ ಕೊಂದ್ರ ಸ್ವಲ್ಪ.
ದೋಸ್ತ ದೋಸ್ತ ಯವ್ವ ಹೋಗೇ ಹೋಗೇ ಬಿಟ್ಟ ನೋಡಿ ಬೇ ಅವ, ಹೋಗೇ ಬಿಟ್ಟ ನೋಡು.
ಹೋಗ್ಲಿ ಬಿಡ, ಹೋಗ್ಲಿ. ಏನ್ ಮಾಡು ತಗೊಂಡು ಮಾಡ್ಕೊಂತೀನಿ ಅಂದಾಗ ಬಂದ್ ಮಾಡ್ಕೊಳ್ಳಿಲ್ಲ. ಅವರ ಪ್ರಗಡ ಕಡೆ ಕನ್ಯೆ ಹುಡುಕ್ಯಾಡ್ದ ಈಗ ಮದ್ವಿ ಮದ್ವಿ ಅಂತ ಬಂದಾನ ಅರ್ಧ ವಯಸ್ಸು ಕಳೆದ್ಮ್ಯಾಗ.
ಭಾಳ ದಿವಸ ಆಗಿತ್ತು ಬೇ ಅವ ಬಂದು,
ಬಾ ಇರುವಲ್ದಾಕ ಅಲ್ಲೇ ಇಟ್ಕೊರ್ ನಿಮ್ಗೆ ಹೇಳ್ತಾನ ಹೊರಗ. ಅವನೇನು ಕರ್ಕೊಂಬರ್ಬೇಡ ಇನ್ನು ಇಲ್ಲಿಗೆ, ಹೇಳ್ತೀನಿ ನೋಡ್ ನಾನು. ಏನ್ ಬರ್ತಾವನ?
ಭಾಳ ದಿವಸ ಆಗಿತ್ತು ಬೇ ಅವ, ಭಾಳ ದಿವಸ ಆಗಿತ್ತು
ಇರ್ಲಾಳ, ಭಾಳ ದಿವಸ ಆಗೈತಿ, ಸ್ವಲ್ಪ ದಿವಸ ಆಗೈತಿ, ಹೋಗಲ್ದಾಕತ್ಲಾಗ. ಅಯ್ಯ ಇಲ್ಲ ತಮ್ಮ, ಬಾ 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 ಕುಂದ್ರ.
ದೋಸ್ತ. ಬಾ ಬಾ ಕುಂದ್ರ ಬಾ.
ಹೋಗಿ ಹೋದ್ ನನ್ನ ಮನೆಗೆ ಅಂತ ಮಾಡಿದ್ವಿ. ಕುಂದ್ರ ಬಾ ಕುಂದ್ರ.
ನಾನು ಹಂಗ ಅನ್ಕೊಂಡಿದ್ದೆ ದೋಸ್ತ.
ಹಾಂ ಓಕೆ, ಹಾಂ ಹೋಗ್ಬಿಡು ಹೋಗ್ಬಿಡು.
ನೋಡ್ಲ್ಯಾವ ನಡೀತ.
ಗುರಿ ಮುಟ್ಟಕ್ಕೆ ಹೊಂಟಾನ, ಹೋಗ್ಲಿ ಬಿಡು ಹೋಗ್ಲಿ ಬಿಡು. ಗುರಿ ಮುಟ್ಟೆ ಬಾಯಪ್ಪ ನೀನು, ಅಲ್ಲಿ ತನ ಬರಬೇಡ.
ಹ್ಞೂ ಹಾ
ನನ್ನಿಂದ ಮಾಡ್ಕೊಂತೀನಿ ಒಳಗೆ ನಡಿ.
ಮನೆ ಕರೆದು ಅವಮಾನ ಮಾಡ್ತಾನ ಅವನು.
ಇಲ್ಲ ಯಪ್ಪ ಇರ್ಲಿ.
ಏಯ್ ಸಂಘ, ಏ ಕೊಡಿ, ಎಲ್ಲಿ ಹೊಂಟಿದ್ದಿ? ಬಾರ ಕೊಡಿ, ಚಾ ಕುಡಿ ಬಾ.
ಯಾಕೆ ಕರೆದ್ ನೋ ಮರ, ತಲೆಯಾಗ ಸಾಮಾನು ಹಾಕೊಂಡು.
ಹಾಂ ಕಾವೇರಿ, ಹಾಂ ಹಾಂ ನಮ್ಮ ದೋಸ್ತ ಬಂದನ ಬಾ.
ಹಾಂ ಬಂದೆ ಬಂದೆ.
ಏ ಏನ್ಲ ಕೊಡಿ, ಇಲ್ಲೇ ಮನೆ ಮಾಡಿ ಒಂದಿನ ಬರೋಲ್ಲ, ಇದು ಕಣ್ಣಿ ಕಂಡದ್ದು ಭಾಳ ಚಲೋ ಐತೆ.
ನಂಗೆ ಗೊತ್ತೇ ಇಲ್ಲ ನೀವು ಮನೆ ಮಾಡಿದ, ನಾ ಹಿಂಗೆ ಅಡ್ಡಾಡ್ತೀನಿ ದಿನ.
ಹಾಂ ಹೌದಾ? ಏ ಇಲ್ಲಪ್ಪ, ಇಲ್ಲಿ ಆಯ್ತು 6 ತಿಂಗಳಾಯ್ತು ಬಂದು.
ಹ್ಞೂ ಹೌದಾ?
ಹಾಂ ಬಾ ಒಳಗೆ ಬಾ ಕಾವೇರಿ ಬಾ.
ಏ
ದೋಸ್ತ ಸಂಘ ಅಂತ.
ನಮಸ್ಕಾರ.
ಹಾಂ ಇದು ನೀರು ತಂಬ ಹೋಗಿ.
ಹಾಂ ಆರಾಮ್.
ಹಾಂ ಏ ಕುಂದ್ರಪ್ಪ, ಚೇರ್ ತರ್ತೀನಿ. ಏ ಇಲ್ಲಿ ಕುಂದ್ರಪ್ಪ, ಅದು ನೀನು ಸೈಜು ನೀನು ತಡೆಯಲ್ಲ, ಅದು ಮುರಿದೋಗ್ಬಿಡುತ್ತೆ. ಅಲ್ಲಿ ಕುಂದ್ರು, ಹಾಂ ಗಟ್ಟಿ ಐತದು. ಕಾವೇರಿ ಕಾವೇರಿ ನೀರು ತಂಬ. ಹಾಂ ಹಾಂ ಕಾವೇರಿ, ಇವ ನಮ್ಮ ಕ್ಲಾಸ್ಮೇಟ್ ಸಂಗು ಅಂತ. ಹಾಂ
ಯಾರು ನೀವ್ಯಾರು?
ಏಯ್ ನಾನು ಹೇಳ್ತಿಲ್ಲ ಕೋಳಿ.
ఏంಟನ ಎಲ್ಲೇ ಮಚ್ಚ ಐತ್ಲಿ ನಿನಗೆ, ಆದ್ರೆ ಕಾಣಂಗಿಲ್ಲ, ಆದ್ರೆ ಮಚ್ಚ ಐತೆ ಅಲ್ಲಿ.
ಹಾಂ
ಅಮಾಸಿ ಟೈಮ್ದಾಗ ಹುಣ್ಣಿಮೆ ನೋಡಿ ಅಂದ್ರೆ ನೀನು ಆದ್ರೆ
ನೀ ನನ್ನ ಮಗನ ನೋಡಿಲ್ಲಲ್ಲ?
ಇಲ್ಲ.
ಏ ಕುಮಾರ ಬಾಯ್ಲಿ.
ಮಗನಾಗೇನ?
ಏ ನೋಡು ನಮ್ಮ ದೋಸ್ತ
ಅಂಕಲ್ ಅಂಕಲ್ ಆರಾಮದೀಯ?
ಆಪ
ಅಂಕಲ್ ಅಂಕಲ್ ಆರಾಮದೀಯ?
ಹಾಂ ಆರಾಮದಪ್ಪ, ನೀ ಆರಾಮದಲ್ಲ? ಹಾಂ,
ನಿಮ್ಮ ಹೆಸರು?
ನನ್ನ ಹೆಸರು ಇಟ್ಟಿಲ್ಲ, ಹೆಸರು ಸಂಗು.
ಸಂಗು. ಸಂಗು. ಹ್ಞೂ ಹ್ಞೂ ಕ್ಲಾಸ್ಮೇಟ್.
ಸಂಗಪ್ಪ ಸಂಗು ಅಂತಾರ.
ಹ್ಞೂ ಹೋಗಿ ಹೋಗಿ ಓದ್ಕೋ, ಚಂದಾಗಿ ಓದ್ಬೇಕು, ಫಸ್ಟ್ ಕ್ಲಾಸ್ ಪಾಸ್ ಆಗ್ಬೇಕಾ? ಚಾ ಮಾಡುವ. ಮತ್ತು ಮದುವೆ ಯಾವ್ದಾದ್ರು ನೋಡಕ್ಕೆ ಹೋಗಿಲ್ಲ?
ಅದೇ ಹೇಳಲ್ಲ, ಇಲ್ಲೆಲ್ಲೇ ತಳೆ ಮಾಡಿದಾಗ ನೋಡಿ ಬಂದೇವು ಮೊನ್ನೆ. ಅವ್ರು ನಮ್ಮ ಮನೆ ನೋಡಕ್ಕೆ ಬರೋರು ಅದಾರ, ನೋಡ್ಬೇಕು.
ಅಲ್ಲ, ಗಂಟು ಸದಿದ್ದ ಗಂಡು ಬಿಟ್ಟಿದ್ದ
ಏನು ಅಲ್ಲೇ ಎಲ್ಲಾದ್ರೂ ಅದೇ ಇರ್ತಲ್ಲ ಅಲ್ಲೇ, ಏನು ಅವ್ನ ಮನೆ ಕರೆದು ಮರ್ಯಾದೆ ಕಳಿತಲ್ಲ ಅಂದು.
ಅಲ್ಲಲ್ಲೇ. ಮತ್ತು ಈ
ಏ ಸುಮ್ರ ಸುಮ್ರ ನೀ ನಾನು ಹೋಗ್ತೀನಿ ತೋನ.
ವಯಸ್ಸಾಗ ಅಂತ ಏ ಇರಲಿ, ಆಯ್ತು ಬಿಡು ಸರ್.
ಏನಲ್ಲ ಇರ್ಲತ್ ಬರೋಣ, ಯಾವಾಗ ಬರ ಬರೀ ಅದೇ ಮಾತಾಡ್ತಪ್ಪ, ನನಗೆ ಸಾಕಾಗ್ಯದ.
ಏನು ಈ ವಯಸ್ಸಿನಾಗ ಅಂಥವು ಸಿಗ್ತಾವ.
ದೇವ್ರು ನಿನ್ನ ಕೊಟ್ಟನತ್ ನಮ್ಗೆ ಕಾಡ್ಬೇಡ, ನಮಗೂ ಕೊಡ್ತಾನ.
ಅಲ್ಲಲ್ಲೇ ಸಂಘ, ನೀ ಬೇಜಾರಾಗಬೇಡ ನೋಡು. ನನಗೂ ಆಸೆ ಇರುತ್ತೆ, ನನ್ನ ದೋಸ್ತ್ ಮದುವೆ ಆಗ್ಬೇಕು, ಮಕ್ಳಾಗ್ಬೇಕು, ಸಂಸಾರ ಚಂದ ಇರ್ಬೇಕು, ನೀನು ಎಲ್ಲರ ಜೊತೆ ಊರು ಸುತ್ತಬೇಕು ಅನ್ನೋದು ಆಸೆ ಇರುತ್ತೆ. ಈಗ ನಿನ್ನ ಬಗ್ಗೆ ಯಾರೋ ನಾಲ್ಕು ಮಂದಿ ತಪ್ಪ ಮಾತ್ರ ನನಗೆ ಬೇಜಾರಾಗುತ್ತೆ ಆಗಲ್ಲ? ನಾ ಹಿಂಗಂತೀನಿ ಅಂತ ಬೇಜಾರಾಗಬೇಡ. ಅಲ್ಲಲ್ಲೇ ನೀನು ಯಾವುದು ಸಿಗುತ್ತೆ ಅದು ಮಾಡ್ಕೋಬೇಕು. ಇಲ್ಲ ನನಗೆ ಮೋತಿ ಬೆಳ್ಳಗಿರ್ಬೇಕು, ಸೊಂಟ ಗಟ್ಟಿ ಇರ್ಬೇಕು ಅಂತ ಹುಡ್ಕೊಂಡು ಕುಂತ್ರೆ ಎಲ್ಲಿ ಸಿಗ್ತಾವು? ಯಾವುದು ಸಿಗುತ್ತೆ ಪಾಲಿ ಬಂದು ಪಂಚಾಮೃತ ಅಂತ ಮುಂದಕ್ಕೆ ಹೋಗ್ಬೇಕಪ್ಪ. ಏನು ನಮ್ಮ ಮನೆ ಬಗ್ಗೆ ಸಿಕ್ತು ಒಂದು ಐಶ್ವರ್ಯ ರೈ ಥರ ಇಟ್ಕೊಂಡು ಕುಂತೀವಿ. ನೀನು ಯಾವ್ದು ಸಿಗುತ್ತೆ ಅದು ಇಟ್ಕೊಂಡು ಕುಂದ್ರು.
ಅವು ನಿಮಗೆ ಮಚ್ಚ ಅದಾವು, ನಿಮಗೆ ಮಚ್ಚ ಕಡ್ದ ಮಚ್ಚರ್ ಕಡ್ದಾವು, ಮಚ್ಚ ಇರ್ತಾವ, ಏನೋ ಆಗಿರ್ತದ ಆಗಿರ್ತದ, ಎಲ್ಲರಿಗೂ ಆಗಲ್ಲ ಹಂಗದು.
ಮತ್ತು ನೀ ಅದು ಹೋಗ್ಲಿ, ಶಾಲೆಗೆ ಕರೆಕ್ಟಾಗಿ ಕಲ್ತಿದ್ರೆ ಹಿಂಗೆ ಯಾಕೆ ಆಗ್ತದೆ?
ಹೋಲ್ ಬಿಡಪ್ಪ, ಹೋಲ್ ಬಿಡು. ಒಳ್ಳೆ ಹಳಿ ತೆಗೆದ್ ಕಿಶನ್ ತಲ್ಯಾಗ ಸುಮ್ಮನೆ ತಲ್ಯಾಗ ಸಾಮಾನು ಆಗ್ತಿಲ್ಲ ಬಂದು ನೀನು ಬಿಡು ಹೋಲಿ.
ಆಯ್ತು ಬಿಡು, ಸಮಾಧಾನ ಮಾಡ್ಕೊ, ಏನಾಗಲ್ಲ, ಯಾವುದೋ ಒಂದು ಸಿಗುತ್ತೆ ಭಗವಂತ.
ಬಂದಾಗ ಮೆದಳಿ ಕೈ ಹಾಕ್ತಿ, ಬಂದಾಗ ಮೆದಳಿ ಕೈ ಹಾಕ್ತಿ, ನನಗೆ ತಿಳಿಯವಲ್ತು.
ಅಲ್ಲ, ಭಗವಂತ ಯಾವುದೋ ಒಂದು ಬರ್ದಿರ್ತಾನೆ ಬಿಡು, ಸಿಗುತ್ತೆ.
ಆಯ್ತು ಬಿಡು.
ಅಣ್ಣವ್ರೆ, ಒಂದಿಷ್ಟು ಸೀರೆ ಬಂದಾವ್ರಿ ಹೊಸದಾಗಿ, ನಿಮ್ಮ ಮನೆಯವ್ರಿಗೆ ಒಯ್ರಿ, ಅಕ್ಕೋರಿಗೆ. ಯಾಕ್ರಿ?
ನಿನಗೆ ಗೊತ್ತಿಲ್ಲ ಏನು, ಇವನಿಗಿನ್ನೂ ಮದುವೆ ಆಗಿಲ್ಲ, 34 ವರ್ಷ ಆಯ್ತು.
ಏನು? ಅಯ್ಯೋ, ಸಾರಿ ರೀ, ಗೊತ್ತಿಲ್ಲ.
No mention, mention not.
ಬೇಜಾರಾಗ್ಬಿಡ್ಲಿ ಹೆಂಗೆ ಕೇಳಿದ್ಲಂತ. ಹ್ಞೂ
ಜೀವನ ನೀವು ಬೇಜಾರ್ದಾಗಿರ್ಬೇಕಾದ್ರೆ ಬೇಜಾರ್ಗೂ ಬೇಸರ ಆಕದ್ಲಿ, ಬೇಜಾರು ಇರ್ಬಾರ್ದು ಅಂತ ಹಿಂಗೆ ಹಾಗೆ ಡಿಪ್ರೆಷನ್ ಹೊಂಟಿನ ನಾ.
ಏ ಡಿಪ್ರೆಷನ್ಗೆ ಹೋಗ್ಬೇಡ, ಅದ್ರ ಪಕ್ಕದಲ್ಲಿ ಒಂದು ಸಪ್ರೆಷನ್ ಅಂತ ಐತಿ, ಒಂದು 2 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ, ಅಲ್ಲಿ ಹೋಗು, ಎಲ್ಲ ಸರಿ ಹೋಗುತ್ತೆ, ಯಾವುದೋ ಒಂದು ಸಿಗುತ್ತತ್ತ.
ಚಾ ಬತ್ತಂತ ಕೇಳ ಓಕೆನಾ ಸರ್?
ಕಾವೇರಿ ಚಾ ಚಾ ಇಟ್ಟೆ? ಹಾಂ ಏ ಸಂಗ್ಯಾ, ನಿನ್ನೆ ನಾನು ನನ್ನ ಹೆಂಡತಿ ಒಂದು ರೀಲ್ ಮಾಡಿ ತೋರಿಸ್ತೀನಿ.
ಅದು ಬೇರೆ ಮಾಡ್ತೀರಾ ನೀವು?
ಏ ಟ್ರೆಂಡ್ ಒಳಗೆ ಅದೀವಿ ನಾವು. ಹಾಂ ದೃಷ್ಟಿ ಆಗ್ತಿರೋ ನೋಡೋರ್ ಕಣ್ಣು ಹೆಂಗೆ ಹೆಂಗಿರ್ತವ ಏನೋ.
ನೀನೇ ತೋರ್ಸಾಕ ಕೊಟ್ಟು ಏನು ಮಾತಾಡ್ತಲೆ?
ಏ ಇಲ್ಪ, ನೀ ಅಲ್ಲಿ ನೀ ದೋಸ್ತ್ ನಿನ್ಗೇನಾರ ಅಂತೀನಿಲ್ಲೇ, ಈ ಮಂದಿಗೆ ರೀಲ್ಸ್ ಮಾಡಿ ಹಾಕಿರ್ತೀವಲ್ಲ, ದೃಷ್ಟಿ ಆಗ್ಬಿಡುತ್ತ ಅದಕ್ಕೆ.
ನೀನೇ ದೃಷ್ಟಿ ಬೊಂಬೆ ನೀನು ತೋರಿ ಮತ್ತೆ ಯಾಕೆ?
ಕಾಲೇಜ್ನಾಗೂ ಹಿಂಗೆ ಅಂದು ಈಗ. ಹಾಂ ತಗೋ ತಗೋ, ಚಾ ಕುಡಿ. ಭಾರಿ ಚಂದ ಮಾಡ್ತಾಳೆ ಚಾ ಬಾವ, ಅಡಿಗೆ ಮಾತ್ರ ಬೊಂಬಾಟ್ಲೆ.
ಹಾಂ,
ದೃಷ್ಟಿಗೊಂಬೆ ಅಂತರ್ಗೆ ಹೆಣ್ಣು ಸಿಕ್ಕಿಲ್ಲ ಏನೋ, ನಿನ್ನಂತ ಚಂದ ಇರೋರ್ಗೆ ಹೆಣ್ಣು ಸಿಗೋಲ್ವಲ್ಲ. ಹಾಂ, ಏನು ಮಾಡೋದು, ಪ್ರಪಂಚ ಎಲ್ಲಿ ಹೊಂಟತ್ತೆ ಏನಪ್ಪ. ಈಗಿನ ಹುಡುಗಿಯರಂತರು ಎಂತೆಂಥವ್ರ ಜೊತೆ ಓದ್ತಾರಲೇ.
ನಿಮ್ಮ ನಂಬರ್ ಕೊಡ್ರಿ ಸ್ವಲ್ಪ, ನಾನು ಅದಕ್ಕೆ.
ಏ ಎದಕ್ಕೆ ಎದಕ್ಕೆ ಹಾಕೊಡಿ ಸೀರ್ಗಿರಿ ಮಾಡ್ತಿ?
ಅಲ್ಲ, ಸೀರೆ ನಮ್ಮ ಮನೆ ಮಗಳಿಗೆ ಯಾರ ಬೇಕಾಗ್ಯದಲ್ಲ ವಾಟ್ಸಪ್
ಏ ಕೊಡಿ, ನಿನ್ನ ತಂಗಿಗೆ ಯಾಕೆ ಹಚ್ಚತಿ? ನನಗೆ ಹಚ್ಚ, ನನ್ನ ನಂಬರ್ ಐತಲ್ಲ ನಿನ್ಗೆ. ಡೈಲಿ ನೀನು ಸ್ಟೇಟಸ್ ನೋಡ್ತೈತಿ, ನೋವಿನ ಸಂಗತಿ ಇಟ್ಟಿರ್ತಿದ್ದಲ್ಲ ಸ್ಟೇಟಸ್ಗೆ ಇಷ್ಟುದ್ದ ಟ್ರೈನ್ ಇಟ್ಟಂಗೆ.
ನಡ್ಲಲ್ಲ?
ಹಾಂ ನಡಿ ನಡಿ.
ಹ್ಞೂ,
ಏನು ಶುಗರ್ ಇನ್ನೂ ಬಂದಿಲ್ಲಲ್ಲ?
ಇಲ್ಲ, ಚೆನ್ನಾಗಿರಾ?
ಹಾಂ ಹ್ಞೂ ಹಾಂ ಹ್ಞೂ
ಹ್ಞೂ.
ಅಣ್ಣ ಅವಾಗ ಅವಾಗ ಬರ್ತೀರಿ ಮನೆಗೆ.
ಹಾಂ ಸಂಗು ಗೇಟ್ ಹಾಕೊಂಡಾಗ ಅವಾಗ ಬರೀ ನಾಯಿಗಳು ಬರ್ತಾವ ಒಳಗೆ. ಹಾಂ
ತೂತ್ ಆಂಡ್ರಾಯ್ಡ್ ತೆಗಿಯೋದು ಗೇಟಿಗೆ ತೂತ್ ಬಿದ್ದಿತ್ತು ನೋಡು.
ಹಾಂ ಹಾಂ ಆಯ್ತು ಆಯ್ತು, ಏನು ಚಿಂತೆ ಮಾಡಬೇಡ, ಸಿಗ್ತಾವೆ ಹೆಣ್ಣು ಸಿಗ್ತಾವ. ಯಾವುದೋ ಒಂದು ಭಗವಂತ ಬರ್ದಿರ್ತಾನೆ ನಿನ್ನ ಹಣಿ ಮ್ಯಾಗ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಶಿವಪುತ್ರ. ಬ್ರದರು ಭೀಮರಾವ್ ಅವ್ರದ್ದೊಂದು ಸಿನಿಮಾ ಬರ್ತದೆ ಹೆಬ್ಬುಲಿ ಕಟ್ಟ. ನಮ್ಮ ಕಡೆಯವ್ರ ರಾಯಚೂರದವ್ರು ಮಾನ್ವಿಯವರು ಒಂದು ಸಿನಿಮಾ ಮಾಡ್ಯಾರ. ನಮ್ಮ ಹುಡುಗ ಗದಗದ ಅವನು ಆ್ಯಕ್ಟರ್, ಅವರೇ ಲೀಡ್ ಆ್ಯಕ್ಟರ್. ನಮ್ಮ ನಿಹಾರಿಕಾ, ನೀವು ನೋಡಿರ್ತೀರಿ ಇನ್ಸ್ಟಾಗ್ರಾಮ್ದಾಗ ರೀಲ್ಸ್ನಾಗ ಗ್ಯಾರಂಟಿ ನೋಡಿರ್ತೀರಿ ಆ ಹುಡುಗಿ.
ಹೌದು.
ನಮ್ಮಣ್ಣ ಮಾಂತೇಶ, ಇವರು ಇಲ್ಲೇ ಕೊಡೆಕಲ್ದವ್ರು. ನಮ್ಮ ಬ್ರದರ ಅವರು ಸಿನಿಮಾ ಮಾಡ್ಯಾರ, ಸಿನಿಮಾದ ಒಂದು ಕ್ಯಾರೆಕ್ಟರ್ ಮಾಡ್ಯಾರ ಅವರು. ದಯವಿಟ್ಟು ಎಲ್ಲರೂ ಇದೇ ಜುಲೈ 4ನೇ ತಾರೀಕು ಥಿಯೇಟ್ರಿಗೆ ಬರ್ತಾರೆ ಸಿನಿಮಾ ಹೆಬ್ಬುಲಿ ಕಟ್ಟ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿರಿ, ಸಿನಿಮಾನ ಹೊಸಬ್ರನ್ನ ಗೆಲ್ಲಿಸ್ರಿ. Thank you ಅಣ್ಣ. ಸಿನಿಮಾ ಬಗ್ಗೆ ಮಾತಾಡಿ
ಹಾಂ ಎಸ್, ಇದೇ ಜುಲೈ 4 ಹೆಬ್ಬುಲಿ ಕಟ್ ಸಿನಿಮಾ ಬರ್ತಾ ಇದೆ. ಇದು ನಮ್ಮ ಉತ್ತರ ಕರ್ನಾಟಕದ ಸೊಗಡನ್ನು ಇಟ್ಕೊಂಡು ಈ ಸಿನಿಮಾ ಮಾಡಿದ್ದೀವಿ. ಒಂದು ಒಬ್ಬನ ಕತೆ, ಒಬ್ಬನ ಜರ್ನಿ, ಒಂದು ಎಮೋಷ್ನಲ್ ಸಬ್ಜೆಕ್ಟ್ನ ತುಂಬ ಎಂಟರ್ಟೈನ್ಮೆಂಟಾಗಿ ಹೇಳೋಕ್ಕೆ ನಮ್ಮ ಡೈರೆಕ್ಟ್ರು ಪ್ರಯತ್ನ ಪಟ್ಟಿದ್ದಾರೆ. ಆ ಸಿನಿಮಾ ಕೂಡ ತುಂಬ ಅದ್ಭುತವಾಗಿ ಬಂದಿದೆ. ನಿಮ್ಮೆಲ್ಲರ ಆಶೀರ್ವಾದ ನಮಗೆ ತುಂಬ ಮುಖ್ಯ. ಮೊದಲನೇ ಬಾರಿಗೆ ನಾವೆಲ್ಲ ಸೇರ್ಕೊಂಡು ಮಾಡಿದ್ದೀವಿ. ನಿಮ್ಮ ಸಪೋರ್ಟಿಂದ ನಾವು ಇನ್ನೂ ಹಲ್ವಾರು ಸಿನಿಮಾ ಮಾಡೋಕ್ಕಾಗೋದು. ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಜುಲೈ 4 ಬರ್ತಾ ಇದೆ ಸಿನಿಮಾ. ಹಾಗೆ thank you so much, ನಿಮ್ಮಿಂದ ಭಾಳ ಹೆಲ್ಪ್ ಆಯಿತು.
ಬಾಣ. ನಮ್ಮ ಅಣ್ಣಗೆ ಯಾವತ್ತಿದ್ರು welcome ರೀ, ನಮ್ಮ ಕಡೆಯವ್ರು ಯಾವಾಗ ಬೇಕಾದಾಗ ಬರ್ರಿ, ನಾವು ಹಾರ್ಟ್ಲಿ welcome ರೀ.
ಇವತ್ತು ಏಯ್ thank you.
ನಮ್ಮ Brother first cinema ಅಲ್ರಿ ಅಣ್ಣ, first cinema brother Bhimrao ಸರ್ದು.
ಹಾಂ, first thank you, thank you brother.
ದಯವಿಟ್ಟು ನಿಮ್ಮ ಸರ್ ನಿಮ್ಗೆ 100% ಭಗವಂತ ಒಳ್ಳೇದು ಮಾಡಿರಿ, ಸಿನಿಮಾಗೆ ಒಳ್ಳೇದಲ್ರಿ, ದೇವ್ರು ಒಳ್ಳೇದು ಮಾಡಿರಿ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಒಂದು ಸಿನಿಮಾ ನೋಡಿರಿ, ಹೊಸಬ್ರನ್ನ ಬೆಳೆಸ್ರಿ, ಹೊಸ ರೇಟ್ ನಮ್ಮ ಕಡೆಯವರು ಬೆಳೀಲಿ, ನಮ್ಮ ಡೈರೆಕ್ಟ್ರು ಬರಲಿ, ಎಲ್ಲರಿಗೂ ಒಳ್ಳೇದಲ್ರಿ, ಒಳ್ಳೇದಾಗಲಿ.
Thank you.
ಜೈ ಶಿವಪುತ್ರ. ಹಾಗೆ ಒಂದ್ಸರಿ ಎಲ್ಲರೂ all the best Hebbuli cut. Okay, the best Hebbuli cut.
All the best Hebbuli cut.